Hassan ಜನರಿಗೆ ನಡುಕ ಹುಟ್ಟಿಸಿದ್ದ ಕರಡಿ ಹೆಸರಿನ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಪುಂಡಾನೆ ಕರಡಿಯನ್ನ ಈಗಾಗಲೇ ಸೆರೆ ಹಿಡಿಯಲಾಗಿದ್ದಂಥದ್ದು. ಅಭಿಮನ್ಯು ಟೀಮ್ ಈ ಒಂದು ಕರಡಿ ಅನ್ನುವಂಥ ಹೆಸರಿನ ಆನೆಯನ್ನ ಸೆರೆ ಹಿಡಿದಿರುವಂಥದ್ದು. ಜನವರಿ ನಾಲ್ಕರಂದು ಕಾರ್ಮಿಕನನ್ನ ಕೊಂದಿದ್ದಂಥ ಒಂಟಿ ಸಲಗ ಇದು. ಅಭಿಮನ್ಯು ನೇತೃತ್ವದಲ್ಲಿ ಹಂತಕ ಕಾಡಾನೆಯನ್ನ ಸೆರೆ ಹಿಡಿದಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಅಭಿಮನ್ಯು, ಪ್ರಶಾಂತ್, ಸುಗ್ರೀವ, ಕರ್ನಾಟಕ ಭೀಮಾ, ಅಶ್ವತ್ಥಾಮ, ಮಹೇಂದ್ರ ಸೇರಿ ಎಂಟು ಆನೆಗಳಿಂದ ಈ ಒಂದು ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಜನವರಿ ನಾಲ್ಕರಂದು ಬೇಲೂರು ತಾಲೂಕಿನ ಮತ್ತಾವರ ಬಳಿ ಕಾರ್ಮಿಕ ವಸಂತನ ಕೊಂದಿದ್ದಂತಹ ಈ ಹಂತಕ ಕರಡಿ ಅನ್ನುವಂತಹ ಹೆಸರಿನ ಆನೆ ಬಳಿಕ ಬೇಲೂರು ಸಕಲೇಶ್ಪುರ ಭಾಗದಲ್ಲಿ ಸಾಕಷ್ಟು ಜನರ ಮೇಲೆ ದಾಳಿ ಮಾಡಿ ಆತಂಕವನ್ನ ಸೃಷ್ಟಿ ಮಾಡಿತ್ತು. ನಾಮಪತ್ರ ಸಲ್ಲಿಸಲು ಮೆರವಣಿಗೆ ಬಿಟ್ಟು ಓಡೋಡಿ ಬಂದಿದ್ದಾರೆ ಭಗವಂತ್ ಖೂಬಾ ಅವರು. ನಾಮಪತ್ರ ಸಲ್ಲಿಕೆ ಸಮಯ ಮುಕ್ತಾಯ ಹಿನ್ನೆಲೆ ಓಡಿ ಬಂದಿದ್ದಾರೆ ಖೂಬಾ ಅವರು. ಡಿಸಿ ಕಚೇರಿಗೆ ಓಡಿ ಬಂದು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ ಭಗವಂತ್ ಖೂಬಾ ಅವರು. ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರು ಡಿಸಿ ಕಚೇರಿಗೆ ಓಡಿ ಬಂದು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಬೀದರ್ನ ಚುನಾವಣಾ ಅಧಿಕಾರಿಗಳ ಕಚೇರಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಬಿಜೆಪಿ ಅಭ್ಯರ್ಥಿ ಖೂಬಾ. ಖೂಬಾ ಜೊತೆಗೆ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಶರಣು ಸಲಗರ್, ಅವಿನಾಶ್ ಜಾಧವ್, ಸಿದ್ದು ಪಾಟೀಲ್ ಕೂಡ ಓಡೋಡಿ ಬಂದ್ರು. ನೀವು ಗಮನಿಸ್ತಾ ಇರ್ಬೋದು, ಸಮಯದ ಅವಧಿ ಕಡಿಮೆ ಇತ್ತು, ಹಾಗಾಗಿ ಮೆರವಣಿಗೆಯನ್ನ ಬಿಟ್ಟು ಓಡೋಡಿ ಬಂದು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ.
ಇರಿ ಸರ್.
ಮಂಡ್ಯ ಅಖಾಡಕ್ಕಿಳಿದಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕಾಂಗ್ರೆಸ್ ಅಭ್ಯರ್ಥಿ ಪರ ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮಳವಳ್ಳಿ ಭಾಗದಲ್ಲಿ ಸ್ಟಾರ್ ಚಂದ್ರು ಪರ ಪ್ರಚಾರವನ್ನ ಮಾಡ್ತಾ ಇದ್ದು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸುವಂತೆ ಮತಯಾಚಿಸ್ತಾ ಇದ್ದಾರೆ. ಸುಮಲತಾ ಬಿಜೆಪಿ ಸೇರಿದ್ರು ಕೂಡ ದರ್ಶನ್ ಕಾಂಗ್ರೆಸ್ ಪರ ಪ್ರಚಾರವನ್ನ ಮಾಡ್ತಾ ಇರೋದು ಬಹಳಷ್ಟು ಕುತೂಹಲವನ್ನ ಮೂಡಿಸಿದೆ.
ಇರ್ತದೆ ಐದು ಗಂಟೆಗೆ ಸಾಯಂಕಾಲ ಮಳವಳ್ಳಿನಲ್ಲಿ ಅದ್ದೂರಿ ಮೆರವಣಿಗೆ ಇರುತ್ತೆ, ಅದ್ದೂರಿಯ ಮೆರವಣಿಗೆ ಇರ್ತದೆ.
ಇನ್ನು ದರ್ಶನ್ ಜೊತೆ ನಮ್ಮ ಪ್ರತಿನಿಧಿ ಸುನಿಲ್ ಮಾತನಾಡಿಸಿದ್ದಾರೆ, ನೋಡೋಣ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇವತ್ತು ಮಂಡ್ಯದ ಕೈ ಅಭ್ಯರ್ಥಿಯಾಗಿರ್ತಕ್ಕಂಥ ವೆಂಕಟರಮಣೇಗೌಡ ಪರವಾಗಿ ಮತಯಾಚನೆಯನ್ನ ಮಾಡ್ತಾ ಇರುವಂತದ್ದು. ಅವ್ರನ್ನ ಮಾತನಾಡಿಸ್ತೀನಿ. ಸರ್ ನಮಸ್ತೆ ಸರ್, ಇವತ್ತು ಸ್ಟಾರ್ ಚಂದ್ರು ಅವ್ರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀರಿ, ಏನ್ ಹೇಳ್ತೀರಿ ಸರ್?
ಹಾಂ ಸರ್. ಸರ್ ಚೆನ್ನಾಗಿ ನಡೀತಾ ಇದೆ. ನಮ್ಮ ಮುದೇಗೌಡರು, ನರೇಂದ್ರಣ್ಣ ಇವರ ಆಶೀರ್ವಾದದಿಂದ ತುಂಬ ಚೆನ್ನಾಗಿ ನಡೀತಾ ಇದೆ
ಇವತ್ತು ಬೆಳಿಗ್ಗೆ ಸ್ಟಾರ್ ಚಂದ್ರು ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನನಗೆ ದರ್ಶನ್ ಅವರು ಹಳೆಯ ಸ್ನೇಹಿತರು, ಹೀಗಾಗಿ ನಾಲ್ಕು ದಿನ ನಾಲ್ಕು ದಿನ ಪ್ರಚಾರಕ್ಕೆ ಬನ್ನಿ ಅಂತ ಕೇಳಿದ್ದೆ, ಹಂಗಾಗಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಏನ್ ಹೇಳ್ತೀರಿ ಸರ್?
ಸರ್. ಇಲ್ಲ, ಒಂದೇನಾಗುತ್ತೆ, ಯಾರು ಫಸ್ಟ್ ಕೇಳ್ತಾರೆ, ಈಗ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಸ್ನೇಹಿತರು ಇರ್ತಾರೆ, ಯಾರು ಫಸ್ಟ್ ಕೇಳ್ತಾರೆ ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತೀನಿ. ಸೊ ಅವ್ರು ಅವಾಗಲೇ ಕೇಳ್ಕೊಂಡಿದ್ರು, ನಾನು ಹಿಂಗೆ ನಿಲ್ತಾ ಇದ್ದೀನಿ, ಹಂಗಾದ ತಕ್ಷಣ ನೀವು ಬರಬೇಕು ಅಂತ. ಮುದಯಣ್ಣನು, ನಮ್ಮ ನರೇಂದ್ರಣ್ಣ ಇವರೆಲ್ಲರೂ ಕೇಳಿದ್ರು, ಸರಿ ಬರ್ತೀನಿ ಅಣ್ಣ ಅಂತ ಒಪ್ಕೊಂಡಿದ್ದೇನೆ
ಸರ್, ಹಿಂದೆ ಸ್ವಾಭಿಮಾನಿ ಸಭೆ ನಡೆದಂತ ಸಂದರ್ಭ ಅಲ್ಲ, ಈಗ ಕೆಲ ದಿನಗಳ ಹಿಂದೆ ಸರಿ, ಈಗ ಈಗಲೇ ಸರ್, ಈಗ ಮೊನ್ಮೊನ್ನೆ ನಡೀತಲ್ಲ ಸರ್, ಸುಮಮ್ಮ ಅವ್ರ ಹತ್ರ ಒಂದು ಮಾತೆ, ಒಂದು ಭಾಷಣ ಕೇಳಿದ್ವಿ ನಾವು, ಅಲ್ಲಿ ಒಂದು ಮಾತು ಹೇಳಿದ್ರಿ, ಯಮ ಬಂದು ಕರೆದ್ರು ಸುಮಮ್ಮನ ಪರ್ಮಿಷನ್ ಇಲ್ಲದೆ ನಾನು ಹೋಗಲ್ಲ ಅಂತ ಹೇಳಿದ್ರಿ.
ಸರ್. ಹಿಂದೆ ಅಲ್ಲ, ನೈನ್ಟೀನ್ ಬಿಟ್ಬಿಡಿ, ಟ್ವೆಂಟಿ ಫೋರ್ ತಾನೆ, ಟ್ವೆಂಟಿ ಫೋರ್ ಸರ್. ಇಲ್ಲ, ಈಗ ಟ್ವೆಂಟಿ ಫೋರ್ ಹೇಳಿ ಸರ್. ಹಾಂ ಹಾಂ ಹೌದು ಹೌದು. ಹ್ಞೂ ಅಲ್ಲ ಅಲ್ಲ, ಏನಾರು ಅಮ್ಮನ ಕೆಲಸ ಇದ್ರೆ ಅವತ್ತು ಯಮ ಬಂದ್ರು ಕೂಡ ಇರಪ್ಪ ಅಮ್ಮನ ಕೆಲಸ ಇದೆ. ಈಗ ಅವತ್ತು ಅದಕ್ಕೇನೆ ಹೇಳಿದ್ದು ನಾನು, ಕೈ ಆಕ್ಸಿಡೆಂಟ್ ಆಗಿ ಒಂದು ತಿಂಗಳ ಒಂದು ವಾರ ಆಗಿತ್ತು, ಇನ್ನೂ ಆಪರೇಷನ್ ಹೋಗಿಲ್ಲ. ಯಾಕಂದ್ರೆ ಮೂರನೇ ತಾರೀಕು ಅಮ್ಮನಿಗೆ ಡೇಟ್ ಕೊಟ್ಟಿದ್ದೆ ನಾನು, ಆಯ್ತಮ್ಮ ಅಲ್ಲಿಗೆ ನಾನು ಬರ್ತೀನಿ ಅಂತ. ನಮ್ಮ ಡಾಕ್ಟ್ರು ಬಾಯಿಗೆ ಬಂದಂಗೆ ಬೈದ್ರು, ಏನು ದರ್ಶನ್ ನಿನಗೇನು ಮಾನ ಮರ್ಯಾದಿಲ್ಲ, ಬಂದು ಮಾಡಿಸ್ಕೊಂಡು. ಅದಕ್ಕೆ ಅವತ್ತು ಸಾಯಂಕಾಲ ಹೋಗಿ ಮಾಡಿಸ್ಕೊಂಡೆ. ಸೊ ಅವತ್ತು ಕೂಡ ತಳ್ಳಿದೆ ನಾನು, ಆ್ಯಕ್ಚುಲಿ ಒಂದು ವಾರ ತಳ್ಳಿದ್ದೆ. ಹಾಂ
ಇವತ್ತಿನ ಪ್ರಚಾರಕ್ಕೆ ಸುಮಮ್ಮಂಗೆ ಏನಾದ್ರು ಇನ್ಫಾರ್ಮ್ ಮಾಡಿದ್ರ ಸರ್? ಅವ್ರೇನಾದ್ರು ಮನಸ್ಫೂರ್ತಿಯಾಗಿ ಕಳ್ಸಿ
ಇಲ್ಲ ಇಲ್ಲ ಇಲ್ಲ, ಈಗಂದ್ರೆ ಒಂದು ಯಾವಾಗಲೂ ಸುಮಮ್ಮ ಒಂದೇ ಹೇಳೋದು, ಅವ್ರು ಯಾವತ್ತೂ ಇಂಥವ್ರಿಗೆ ಹೋಗು ಇಂಥವ್ರಿಗೆ ಹೋಗ್ಬೇಡ ಅಂತ ಖಂಡಿತ ನನಗೆ ಯಾವತ್ತೂ ಹೇಳಿಲ್ಲ. ಈಗ ಇದೇ ಲಾಸ್ಟ್ ರಾಜ್ಯಸಭಾ ಚುನಾವಣೆಯಲ್ಲಿ ನೀವು ನೋಡಿರ್ಬೋದು, ಆಕ್ಚುಲಿ ನಾನು ಉದಯವ್ರಿಗೆ ನಾನು ಪ್ರಚಾರ ಮಾಡ್ತಿದ್ದೆ, ಅವತ್ತು ಕೂಡ ಅಮ್ಮ ಏನು ಹೇಳಿಲ್ಲ, ನೀನು ಯಾಕೆ ಹೋಗ್ತಿದ್ಯಾ ಅಲ್ಲಿ ಅಂತ ಹೇಳಿಲ್ವಲ್ಲ ನನಗೆ. ಅವ್ರದ್ದಿದ್ದಾಗ ಮಾತ್ರ ಖಂಡಿತ ಅವ್ರ ಜೊತೆಗೆ ನಿಂತೇ ನಿಂತಿರ್ತೀವಿ ನಾವು.
ಸರ್? ಕಳೆದ ಬಾರಿ ಐದು ವರ್ಷದ ಹಿಂದೆ ಸತತವಾಗಿ
ಈಗ ಇಪ್ಪತ್ನಾಲ್ಕರ ಮಾತಾಡಿ ಸರ್, ಐದು ವರ್ಷದಿಂದ ಬಿಟ್ಬಿಡಿ ಸರ್, ಐದು ವರ್ಷದಿಂದ ನಾನೇ ಮರ್ತ್ಬಿಟ್ಟಿದ್ದೀನಿ, ಹೋದ ವರ್ಷ ಏನು ನಡೀತಂತಾನೆ ಗೊತ್ತಿಲ್ಲ, ಐದು ವರ್ಷದ ಹಿಂದೆ ಅಂತ ಹೇಳ್ತೀರಾ?
ಅಲ್ಲ ಅಲ್ಲ ಈಗ ಸುಮಮ್ಮ ಏನಾದ್ರು ಒಂದ್ ವೇಳೆ ಏನಾದ್ರು ಅವರು ಅವ್ರೇನಾದ್ರು ನಿಮ್ನ ಮಾತನಾಡ್ಸಕ್ ಪ್ರ
ಇಲ್ಲ, ಅಮ್ಮ ಆಕ್ಚುಲಿ ಯಾವತ್ತು ಹೇಳ ಹೇಳೋದಿದ್ರೆ ಮುಂಚೆನೇ ಹೇಳಿರೋರು ಸರ್. ಅವ್ರು ಯಾವತ್ತೂ ಹೇಳಲ್ಲ ಸರ್, ಇಂಥದ್ದು ಮಾಡು ಇಂಥದ್ದು ಮಾಡಬೇಡ, ಇವ್ರಿಗೆ ನಾನು ಒಪ್ಕೊಂಡಿದ್ದೀನಿ. ನೋ, ಆಕ್ಚುಲಿ ನೀವು ಅಲ್ಲೇ ಕೇಳಿದಾಗ ಅವತ್ತು ಮೂರನೇ ತಾರೀಕು ಹೇಳಿದ್ರಲ್ಲ, ಅದು ದರ್ಶನ್ ಇಷ್ಟ, ನಾನು ಆಕ್ಚುಲಿ ಅವ್ನಿಗೆ ಯಾವುದೇ ಥರ ಕಡಿವಾಣ ಹಾಕಲ್ಲ ಅಂತ.
ಸುಮಮ್ಮ ನಿರೀಕ್ಷೆ ಇಟ್ಕೊಂಡಿದ್ರು ಈ ಬಾರಿ ಕೂಡ ಮಂಡ್ಯದಲ್ಲಿ ಕಂಟೆಸ್ಟ್ ಮಾಡ್ತೀನಿ ಅಂತ, ಬಟ್ ಕಳೆ ಕಡೆಗಳಿಗೆನಲ್ಲಿ ಟಿಕೆಟ್ ಸಿಕ್ಲಿಲ್ಲ. ಏನ್ ಹೇಳ್ತೀರಿ?
ಏ ನಮ್ಮನ್ನು ಆ್ಯಕ್ಚುಲಿ ಅದೊಂದು ಬೇಜಾರಿದೆ ಅಷ್ಟೇ, ಬಟ್ ಪರವಾಗಿಲ್ಲ, but next time will see. ನಮ್ಮ ಅಣ್ಣನಿದ್ರೆ ಎಷ್ಟು ದಿನ ನಾನು ಹಿಡ್ಕೋತಾರೋ ಅಷ್ಟು ದಿನ ಸರ್, ಎಲ್ಲ ಅವ್ರ ಮೇಲೆ ಡಿಪೆಂಡು. ಇವತ್ತು ಹೋಗಿ ಈ ವರ್ಡು ಅಂದ್ರೂ ಕೂಡ ಈಗ ಊಟ ಮಾಡ್ಕೊಂಡು ಹೊಟ್ಬಿಡ್ತೀನಿ ನಾನು. ಸೊ ಹಂಗೆ
ಅಲ್ಲ, ಇವತ್ತು ಮಳವಳ್ಳಿ ಕ್ಷೇತ್ರ ಮಾಡ್ತಾ ಇದೀರಾ, ನಾಳೆ ಏನಾದ್ರು ಬೇರೆ ಪ್ಲಾನ್ ಇದೆಯಾ ಅಥವಾ ಏನಾದ್ರು?
ಗೊತ್ತಿಲ್ಲ ಸರ್, ಅವ್ರು ಏನು ಪ್ಲಾನ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ ಸರ್, ಏನಿಲ್ಲ.
Thank you sir. ಇದು ನಟ ದರ್ಶನ್ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್.
ಶಿವಮೊಗ್ಗದಲ್ಲಿ ರಾಘವೇಂದ್ರ ಪರ ಭರ್ಜರಿ ಪ್ರಚಾರ ಮಾಡ್ತಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ. ದರ್ಶನ್ ಪ್ರಚಾರದ ಬಗ್ಗೆ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಯಾರ ಪರ ಬೇಕಾದ್ರೂ ಕೂಡ ಪ್ರಚಾರ ಮಾಡಬಹುದು. ದರ್ಶನ್ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ ಮಾಡ್ತಿರೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿದ್ದಾರೆ.
ಈಗ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಸರ್ ದರ್ಶನ್ ಕಾಂಗ್ರೆಸ್ ಪರ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಹೋಗಿದ್ದಾರೆ ಸರ್.
ತಪ್ಪೇನಿದೆ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಯಾರ ಪರವಾಗಿ ಬೇಕಾದ್ರೂ ಕೆಲಸ ಮಾಡಬಹುದು. ಅದರಿಂದ ಇದನ್ನ ಅತಿಯಾಗಿ ನಾವು ಮಹತ್ವ ಕೊಡಬೇಕು. ಏನೋ ಅವ್ರ ಕರ್ತವ್ಯ ಮಾಡ್ತಿದ್ದಾರೆ.
ಸರ್ ಒಂಚೂರು ಲೋಗೋ ಡೌನ್ ಮಾಡಿ ಸರ್.
ಅದಕ್ಕೆ ಅದನ್ನ ಏನು ಅದನ್ನ
ಡಿ ಕೆ sir logo down ಮಾಡಿ ಸರ್.
ಪ್ರತಿಕ್ರಿಯೆ ಕೊಡುವಂಥದ್ದೇನಿಲ್ಲ.
ಶಿವಮೊಗ್ಗದಲ್ಲಿ ಮೂವರು ಮಾಜಿ ಸಿಎಂಗಳ ಅಬ್ಬರ ನಡೀತಾ ಇದೆ. ರಾಘವೇಂದ್ರ ಗೆಲ್ಲಿಸೋದಕ್ಕೆ ಬಿಎಸ್ವೈ, ಎಚ್ಡಿಕೆ, ಬೊಮ್ಮಾಯಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಯಾರು ಬಿಜೆಪಿ ವಿರುದ್ಧ ನಿಲ್ಲುವ ಧೈರ್ಯವನ್ನ ಮಾಡಬಾರ್ದು, ಅಷ್ಟು ಮತಗಳ ಅಂತರದಲ್ಲಿ ರಾಘವೇಂದ್ರ ಅವರನ್ನ ಗೆಲ್ಲಿಸಬೇಕು. ಈಶ್ವರಪ್ಪ ಅವರಿಗೆ ಪರೋಕ್ಷ ಟಾಂಗ್ ಕೊಟ್ಟಿದ್ದಾರೆ ಬಿಎಸ್ ಯಡಿಯೂರಪ್ಪ.
ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಘವೇಂದ್ರ ಅವರು ಮೂರು ಲಕ್ಷಕ್ಕೂ ಹೆಚ್ಚಿನ ಹಂತದಲ್ಲಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಿಮಗಿದೆ ಅಂತ ನಾನು ಭಾವಿಸಿದ್ದೇನೆ. ನಾನು ನಿಮ್ಮಲ್ಲಿ ಕೈ ಜೋಡಿಸುವ ಒಂದೇ ಒಂದು ಪ್ರಾರ್ಥನೆ, ಮೈ ಮರಿಬೇಡಿ. ಇನ್ನು ಮುಂದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರೊಬ್ಬರು ಚುನಾವಣೆಗೆ ನಿಲ್ತೇವೆ ಅನ್ನೋ ಬೇರೆ ಪಕ್ಷದ ಧೈರ್ಯ ಮಾಡಬಾರ್ದು. ಆ ರೀತಿ ಮನೆ ಮನೆಗೆ ಹೋಗಿ ಮತದಾರರನ್ನ ಭೇಟಿ ಮಾಡಿ ರಾಘವೇಂದ್ರ ಅವರನ್ನ ಮೂರು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸೋದ್ರ ಮೂಲಕ ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಕ್ಕೆ ಬಂದಿದ್ದೇನೆ.
ಅದರಿಂದ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥ ರಾಘವೇಂದ್ರ ಅವರನ್ನ ಈ ಚುನಾವಣೆಯಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಲಕ್ಷ ಮತದ ಅಂತರದಲ್ಲಿ ಈ ಚುನಾವಣೆಯಲ್ಲಿ ನಾವು ಗೆಲ್ಲಿಸಬೇಕು. ನಾನು ಇವತ್ತು ಜೆಡಿಎಸ್ನ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ಇಬ್ಬರು ಇವತ್ತು ಒಂದಾಗಿರ್ತಕ್ಕಂಥದ್ದು ಒಂದು ಆಲೋಚನೆಯ ಸಮ್ಮಿಲನ, ಆಲೋಚನೆಯ ಸಮ್ಮಿಲನ ಬಿಜೆಪಿ ಕಾರ್ಯಕರ್ತರು ಜೆಡಿಎಸ್ ಕಾರ್ಯಕರ್ತರ ಹೊಂದಾಣಿಕೆ. ಇವತ್ತು ನನ್ನ ಜೆಡಿಎಸ್ ಕಾರ್ಯಕರ್ತರಿಗೂ ಮನವಿ ಮಾಡ್ತೇನೆ, ಇವತ್ತು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ರಾಘವೇಂದ್ರ ಅವರು ಇವತ್ತು ಐದು ಲಕ್ಷ ಮತದಲ್ಲಿ ಗೆಲ್ತಕ್ಕಂಥ ಆಶೀರ್ವಾದವನ್ನು ನಿಮ್ಮೆಲ್ಲರ ಶ್ರಮದಿಂದ ಅವರಿಗೆ ನೀಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.